ಇದು ತಾಂಬಾ ಕಣ ನೋಡ್ರಿ, ರೇಸಿ ನೋಡ್ರಿ ಎಷ್ಟು ಜನ ಬಂದದ ನೋಡ್ರಿ. ಎಲ್ಲಿ ನೋಡಿದ್ರೆ ಅಲ್ಲಿ ಬರೀ ಜನನೇ ಕಾಣಕತ್ತಾರ. ಬರ್ರಿ, ಆ ಕಡೆ ಗಾಡಿಗಳು ವೇಟ್ ಹಾಕ್ಲಕತ್ತಾರ, ನೋಡ್ಕೊಂಬರಂ ಬರ್ರಿ. ನೋಡ್ರಿ, ಗೌಡ್ರು ಗೂಳಿ ವೇಟ್ ಹಾಕ್ಲಕತ್ತಾರ, ತಾಡ್ಪಲ್ ಕಟ್ರ, ತಾಡ್ಪಲ್ ಕಟ್ಟಿ ವೇಟ್ ಹಾಕ್ಲಕತ್ತಾರ. ಸಸ್ಪೆನ್ಸ್ ಇರಲಿ ಅಂತೇಳಿ, ಯಾರಿಗೆ ಗೊತ್ತಾಗ್ಬಾರ್ದು ಅಂತೇಳಿ ಕೇಸಿ ಈ ಥರ ವೇಟ್ ಹಾಕ್ಲಕತ್ತಾರ ಇವರು.
A few moments later.
ಈ ಕಡೆ ಇಂಡಿ ಹುಲಿನೂ ವೇಟ್ ಹಾಕ್ಲಕತ್ತ, ತೋರಿಸ್ತೀನಿ ಬರ್ರಿ ನಿಮ್ಗೆ.
रुको जरा, सबर करो, बोला धक्का मुक्की नहीं करने का।
ಇಂಡಿ ಹುಲಿ ಓಪನ್ ಆಗಿ ವೇಟ್ ಹಾಕ್ಲಕತ್ತದ, ಯಾರು ಎಷ್ಟೇ ಹಾಕ್ಲಿ
अच्छा, ठीक है, समझ गया।
ಅಂತೇಳಿ ಓಪನ್ ಆಗಿ ಇಂಡಿ ಹುಲಿ ವೇಟ್ ಹಾಕ್ಲಕತ್ತದ. ಆ ಮಾಲಕರು ಅದಾರ, ಬರ್ರಿ ಮಾತಾಡ್ಸು ಮತ್ತೆ ಏನಂತಾರ. ಅಲ್ಲಿ ಹೊರಗೆ ಹೋದ್ರ ಮಾಲಕರು ಬಂದ್ರ ತಡ್ರಿ. ಯೂಟ್ಯೂಬ್ ಗೊತ್ತದ್ರಿ, ವೇಟ್ ಲಿಮಿಟ್ ಇಲ್ರಿ, ಎಷ್ಟು ಬೇಕಾದಷ್ಟು ಹಾಕ್ಬೋದ್ರಿ.
ಏನ ಬರಂಗಿಲ್ಲಪ್ಪ, ನೀವೇ ಹಾಕ್ರಿ, ನೀವೇ ಹಾಕ್ರಿ, ನಾ ಬರಂಗಿಲ್ಲ.
ಏನ್ ಬೆಟ್ಟ ಆ ಹುಲಿ ಈ ಹುಲಿ, ಕರ್ನಾಟಕದಾಗ ಇರೋದು ಒಂದೇ ಹುಲಿ, ಓಪನ್ ಟೈಗರ್ ಅದು ಇಂಡಿ ಹುಲಿ. ಹಾ ಬೆಟ್ಟ ತಿಳಿತಿಲ್ಲ.
रुको जरा, सबर करो।
ಗೌಡ್ರುಗಳಿಗತ್ತ ಸುತ್ತ ನಾಡಿಗೆ ಗೊತ್ತ, ಗೌಡ್ರುಗಳಿಗತ್ತ ಸುತ್ತ ನಾಡಿಗೆ ಗೊತ್ತ, ಗೌಡ್ರುಗಳಿಗತ್ತ ಸುತ್ತ ನಾಡಿಗೆ ಗೊತ್ತ, ಬಾಜು ಊರ ವೈರಿಗೆ.
रुको जरा।
ಓಪನ್ ಟೈಗರ್ ಇಂಡಿ ಹುಲಿ ಐತಿ ನೋಡ್ರಿ ಸಾಮ್ರಾಜ್ಯ, ಸಾಮ್ರಾಜ್ಯಕ್ಕ ಇವನು ಸಣ್ಣ ಅದಾನ ನೋಡರಿ ರಾಜ. ವೈರಿ ನಮ್ಮ ಮುಂದ ನೀ ಮಾಡಬ್ಯಾಡಲೆ ಮಜಾ. ಸಿಂಗಲ್ಲಾಗಿ ಬರ್ತೀನಿ ಊರಾಗ, ನಿಮ್ಮಪ್ಪ ಹುಟ್ಟಿದ್ರ ಬರ್ರಿ ನಮ್ಮ ಎದುರೀಗ. ನಾಯಿ ಹಂಗ ಬಗಳುದಾತ ನೀವು ಈಗ, ತಿಳಿಸಿ ಹೇಳಿದ್ರ ತಿಳ್ಕೊಲಿಲ್ಲ ಹುಚ್ಚ ಮಂಗ.
ನನ್ನ ಮುಂದ 4 ದಿವಸ ನಿಂತಿಲ್ಲ, ನಿನ್ನೆ ಮೊನ್ನೆ ಬಂದಾಕಿನಿ ನೀ ಆಗಿಡದ ತಪ್ಪಲ, ನಾಲ್ಕು ಮಂದಿ ನಿನ್ನ ಜೋಡಿ ಇದ್ದರ ನೀ ಏನ ದೊಡ್ಡ ಡಾನಲ್ಲ, ಇಡೀ ಕಾಡ ಅಂದಿಸ್ತೈತಿ ಸಿಂಹ ಯಾವತ್ತು ಸಿಂಗಲ್ಲ.
चलो।
ರಾಜ ವೈರಿ ನಮ್ಮ ಮುಂದ ನೀ ಮಾಡಬ್ಯಾಡಲೆ ಮಜಾ.
ನಾ ಅಂತ ಮೆರದಾಕಿನ ನನ್ನ ಮುಂದ 4 ದಿವಸ ನಿಂತಿಲ್ಲ, ನಿನ್ನೆ ಮೊನ್ನೆ ಬಂದಾಕಿನಿ.
ನಾ ಎತ್ತಂದಿ ಎಲ್ಲ ಕಬರಾಗೇಡಿ, ಕಣದಾಗ ತಂದ ಬಿಟ್ಟವ್ ನಮ್ಮ ಎಲ್ಲೆಟ್ಟಿ ಗಾಡಿ.
ಗೌಡ್ರುಗುಳಿಗತ್ತ ಸುತ್ತ ನಾಡಿಗೆ ಗೊತ್ತ, ಗೌಡ್ರುಗುಳಿಗತ್ತ ಸುತ್ತ ನಾಡಿಗೆ ಗೊತ್ತ, ಗೌಡ್ರುಗುಳಿಗತ್ತ ಸುತ್ತ ನಾಡಿಗೆ ಗೊತ್ತ. ಬಾಜು ಊರ ವೈರಿಗೆ ಇಲ್ಲ ನೀಯತ್ತ, ಬಾಜು ಊರ ವೈರಿಗೆ ಇಲ್ಲ ನೀಯತ್ತ. ಗಣಸರ ಗಂಡ ಗೌಡರ ಗೂಳಿ ತಿಂಡಿಗೆ ಬಿದ್ದರ. ಏನು ನಿಮಗ ನೀಗಿಲ್ಲ, ಹೊಸ ಗಾಡಿ ತಂದಿರಿ ಏನು ಹಂಬಲಾಕಾಗಲ್ಲ. ನನ್ನ ಗಾಡಿ ಕೆಟ್ಟನಂತ ಪಂಪ ಬಿಟ್ಟು ತಿರ್ಗಾಡೀರಿ, ನಾನು ಒಂದು ಪುರ ಕಿತ್ತುಗೋಳಕ್ಕಾಗಲ್ಲ ತಿಳ್ಕೋರಿ. ಹಳಿ ಗಾಡಿ ಏನು ನಿಮಗ ನೀಗಿಲ್ಲ, ಹೊಸ ಗಾಡಿ ತಂದಿರಿ ಏನು ಹಂಬಲಾಕಾಗಲ್ಲ. ನನ್ನ ಗಾಡಿ ಕೆಟ್ಟನಂತ ಪಂಪ ಬಿಟ್ಟು ತಿರ್ಗಾಡೀರಿ, ನಾನು ಒಂದು ಪುರ ಕಿತ್ತುಗೋಳಕ್ಕಾಗಲ್ಲ ತಿಳ್ಕೋರಿ. ಹಳಿ ಗಾಡಿ ಏನು ನಿಮಗ ನೀಗಿಲ್ಲ, ಹೊಸ ಗಾಡಿ.
ಊರಾಗ ನಿಂತೈತಿ, ನನಗೇನೋ ಹೊಗಗೊಲ್ತೈತಿ, ಎನಗುಂಡ್ಯಾರಂಗ ಹಾರ್ಯಾಡ.